ಕೃಷ್ಣಸ್ವಾಮಿ ನಿತ್ಯಾನಂದ ಸ್ವಾಮಿ ನನ್ನಿಂದ.
ಯಾರಿಂದ? ಓಹೋ.
ನಿತ್ಯಾನಂದ ಸ್ವಾಮಿ ಆದ ಕಾರಣವೇ ಹುಟ್ಟಿದ ಕ್ಷಣ ಸೆರೆಮನೆಯಿಂದ ಹೊರಗೆ ಬಂದ. ಹೌದು, ಹೌದು.
ಓಹೋ.
ಹಾಗಾಗಿ ಅವನ ಮೇಲೆ ಒಂದು ಗೌರವ ಉಂಟು, ಇಲ್ಲ ಅಂತ ಅಲ್ಲ, ಅದು ಉಂಟು, ಅದು ಮಾಡಬೇಕು. ನಾವು ಮಾತಾಡ್ಬೇಕಾ ಇನ್ನು ಉಂಟು, ವಿಷಯ ಉಂಟು ನನ್ನ ಹತ್ರ.
ಹಣೆ ಬರಹ ಸಣ್ಣದಾದರೂ
ಕೀರ್ತಿ ದೊಡ್ಡದು ನಾವು. ಹೌದು ಹೌದು, ಅದು ದೊಡ್ಡದೇ. ಹೌದು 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 ಹೌದು. ನಿಜವಾಗಿಯೂ ನಾನು ಯಾವಾಗ ಇದ್ದ, ಈಗೆಲ್ಲ ಹುಟ್ಟಿದವನ ನಾನು. ಆದಿಮಾಯ ಮೊದಲು ಸೃಷ್ಟಿ ಮಾಡಿದ್ದು ನನ್ನನ್ನು.
ಹೌದಾ?
ನಿಮಗೆ ಗೊತ್ತಿಲ್ಲ, ದೇವಿ ಮಹಾತ್ಮೆ ಆಟ ನೋಡಿಯೇ ಗೊತ್ತು ನಿಮಗೆ. ಅದರಲ್ಲಿ ತ್ರಿಮೂರ್ತಿಗಳನ್ನು ತೋರಿಸುವುದು. ನನ್ನ ಕಥೆಯನ್ನೇ ತುಂಡು ಮಾಡಿದ್ದಾರೆ ಅದರಲ್ಲಿ.
ಅದೇಗೆ?
ಅವರಿಗೆ ಆದಿಮಾನವ ನಾನು. ಹೌದು, ಮಂಗಲ್ಲ, ಆದಿಮಾನವ ಅಂದ್ರೆ ಮಂಗನನ್ನು ಹೇಳ್ತಾರೆ ಕೆಲವರು. ಮೊದಲು ನನ್ನನ್ನು ಸೃಷ್ಟಿ ಮಾಡಿದ್ದು ಆದಿಮಾಯ.
ಅದು ಹೇಗೆ?
ಸೃಷ್ಟಿ ಮಾಡಿದ್ದು ಹೇಗೆ ಅಂತ ಅದು ನಾನು ಹೇಳಲಿಕ್ಕೆ ಉಂಟಾ, ತೋರಿಸ್ಲಿಕ್ಕೆ ಆಗ್ತದ ಅದು ಸೃಷ್ಟಿ ಮಾಡುವುದನ್ನು?
ಎಲ್ಲ ಗೊತ್ತಿದೆ ಅವರಿಗೆ.
ಎಂತದು ಗೊತ್ತಿದು? ಪಟಕ್ಕ. ಹೌದು, ನೋಡಿ ಅವರಿಗೆ ನೋಡಿ, ನನ್ನ ಕ್ರಿಯೆಗೆ ಅವರ ಉತ್ತರ ಕ್ರಿಯೆ ನೋಡಿ, ಪಟಕ್ಕ
ಅದು ಮೂಲಕ.
ಪಟಕ್ಕ ಅಂತ. ಹೇಗೆ ಸೃಷ್ಟಿ ಮಾಡುದು? ಪಟಕ್ ನೋಡಿ, ಹಾಗೆ ಅದು ಕಣ್ಣು ಮುಚ್ಚಿ ತೆರೆಯುವುದ್ರೊಳಗೆ ಸೃಷ್ಟಿ ಆಗ್ತದೆ. ಹೌದು, ಅವರೆಲ್ಲ ಹಾಗೆ ಸೃಷ್ಟಿ ಮಾಡುವುದು. ನಮಗೆಲ್ಲ ಒಂದು ವರ್ಷ ಬೇಕಾಗ್ತದೆ, ಸುಲಭ ಇಲ್ಲ ಅದು ಸೃಷ್ಟಿ ಮಾಡುವ ಕೆಲಸ. ಹೌದಾ? ನೋಡಿ ಗುರುಗಳು, ಮನಸ್ಸಿನಿಂದಲೇ ಸಂಕಲ್ಪ ಮಾಡಿದ್ರೆ ಸಾಕು. ಬ್ರಹ್ಮ 9 ವಿಧಗಳಲ್ಲಿ ಮಾಡ್ತಾನೆ. ಅಂಡಜ, ಪಿಂಡಜ, ಯೋನಿಜ, ಉದ್ಬೀಜ, ಶ್ವೇತಜ, ಕ್ರಿಯಾ, ಇಚ್ಛ, ಆಕಸ್ಮಿಕ, 9 ವಿಧಗಳಲ್ಲಿ 84 ಹೌದು. ರಾಶಿ. ನನ್ನಿಂದ ನಂತರ ಹುಟ್ಟಿದ್ದವ, ನಾನು ಅದಕ್ಕಿಂತ ಹೆಚ್ಚು ಮಾಡ್ತಿದ್ದೆ, ಅವನಿಗೆ ಕೊಟ್ಟಾಗಿದೆ ಉದ್ಯೋಗ. ಹೌದು ಹೌದು. 60 ಲಕ್ಷ ಭೂಮಿಯ ಮೇಲೂ 24 ಲಕ್ಷ ಜೀವರಾಶಿಗಳನ್ನು ನೀರಿನೊಳಗೆ ಸೃಷ್ಟಿ ಮಾಡುವ ಬ್ರಹ್ಮ.
ಓ,
ಅವನಿಗಿಂತ ಮೊದಲು ಹುಟ್ಟಿದ್ದೇನೆ. ನನ್ನ ಹೆಸರು ಪ್ರಚಾರ ಉಂಟಾ ಈಗ? ಇಲ್ಲ. ನನ್ನನ್ನು ಸೃಷ್ಟಿ ಮಾಡಿದ್ರು. 3 ಕಾರ್ಯಗಳನ್ನು ನನಗೆ ಕೊಟ್ಟದಮ್ಮ.
ಎಂತದಲ್ಲ?
ಸೃಷ್ಟಿ, ನನ್ನ ಪರೀಕ್ಷೆ ಮಾಡುದ ನೀವು?
ಅದು
ಸೃಷ್ಟಿ, ಸ್ಥಿತಿ,
ಲಯ.
ಲಯ. ಹೌದು ಹೌದು. ಆಮೇಲೆ ಅಮ್ಮ ನನ್ನ ಹತ್ರ ಕೇಳಿದ್ರು, ನಿನಗೆ 3 ಒಟ್ಟಿಗೆ ಕಷ್ಟ ಆದೀತವ ಮತ್ತೆ? ನನಗೆ ಕಷ್ಟ ಆಗ್ಲಿಕ್ಕಿಲ್ಲಪ್ಪ, ನೀವು ಕೊಡು, ಅಮ್ಮ ಕೊಟ್ಟ ಮೇಲೆ ಮತ್ತೆ ಹೇಳಿ. ಹೌದು, ಮಾಡುದೆ ಅಂತ ಹೇಳಿದೆ.
ಅಮ್ಮ ಕೊಟ್ಟಲ್ಲಲ್ವಾ?
ಬೇಡ, ಅಮ್ಮ ಕೊಟ್ಟದಲ್ವ, ಅಷ್ಟು ಹೋಗುವಾಗ ಬೇಡ ಅಂತ ಹೇಳಿ ನನ್ನಲ್ಲಿ ಕೇಳಲಿಲ್ಲ. 3 ಜನರನ್ನು ಸೃಷ್ಟಿ ಮಾಡಿದರು.
ಓ.
ಹೌದು, ಅವನಿಗೆ ಸಹಾಯಕನಾಗಿರು ಅಂತ ಅಮ್ಮ ಹೇಳಿದ್ರು. ನನಗೆ ಸಹಾಯಕನಾಗಿ ಅವರಿರಲಿ ಅಂತ.
ಹಾ ಹಾ.
ಹರಿಹರ ಬ್ರಹ್ಮರೆಂದಿರಿಸಿಯೇ ನಾಮವು.
ಓಹೋ, ನಿಮ್ಮ ಹುದ್ದೆ ಮೇಲೆ.
ನನ್ನ ಹುದ್ದೆ ಕೆಳಗೆ, ನನ್ನ ಕೈ ಕೆಳಗೆ.
ಹಾ
ಹೌದು. ಅಷ್ಟಾಗುವಾಗ ಅವರು ಕೂಗಿದ್ರು, ಅಮ್ಮ ನಮಗೆ ಉದ್ಯೋಗ ಇಲ್ಲ, ನಮಗೆ ಒಂದೊಂದು ಕೊಡು ಅಂತ. ನನಗೆ ಕನಿಕರ ತುಂಬ, ನನ್ನ ಮನಸ್ಸು ಉಂಟಲ್ಲ,
ಹಾ.
ಏನಿಲ್ಲ ಅದರಲ್ಲಿ ಅಷ್ಟು ಮೈದಾನ ಅಲ್ಲ, ಅಲ್ಲ ಅಷ್ಟು ದೊಡ್ಡದು ಅಂತ ಮನಸ್ಸು. ಹೌದು. ಹಾಗೆ ನನ್ನ 3 ಉದ್ಯೋಗವನ್ನು ಒಂದೊಂದನ್ನು ಅವರಿಗೆ ಕೊಡಿ, ಬೇಜಾರು ಮಾಡೋದು ಬೇಡ.
ಕೊಡಿ.
ನಾನು ಅವರನ್ನು ನೋಡಿಕೊಂಡು ಮೇಲುಸ್ತುವಾರಿ
ತಮ್ಮಂದ್ರೆ.
ನಿಮಗೆ ತಮ್ಮ ಅಲ್ವಾ?
ಹೌದು, ಒಂದು ಪ್ರೀತಿ ಬೇಕಾ ಬೇಡ?
ಮತ್ತೆ?
ಹಾಗೆ ಸೃಷ್ಟಿಯನ್ನು ಅವನಿಗೆ ಕೊಟ್ಟದ್ದು ಬ್ರಹ್ಮನಿಗೆ. ಅಷ್ಟೊಂದು ಘನವಲ್ಲ ಅಂತ ಹೇಳ್ತಾನೆ ಇವ, ನಾನು ಕೊಟ್ಟದ್ದು ಅದು ನೆನಪಿಲ್ಲ ಅವನಿಗೆ. ಹೌದು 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 ಹೌದು. ಆಮೇಲೆ ಅವನಿಗೆ ಹೌದು ಸ್ಥಿತಿ ಪಾಲಿಸುವ, ಸ್ಥಿತಿ ಅಲ್ಲ ಸ್ಥಿತಿ, ಹೌದು ಹೌದು ಹೌದು, ಪಾಲಿಸುವ ಉದ್ಯೋಗ ಕೊಟ್ಟ. ಆಮೇಲೆ ಈಶ್ವರನಿಗೆ ಲಯಗೊಳಿಸುವ ಉದ್ಯೋಗ. ಹೌದು. ಹ್ಮ್ ಹ್ಮ್ ಹೌದು ಹೌದು. ಹಾಗೆ ಎಲ್ಲ ಉಂಟು. ಮಾತಾಡ್ತಾ ಹೋದ್ರೆ ಇನ್ನು ಒಂದು ದಿನ ಇರುವುದು. ಹೌದು ಹೌದು, ಎರಡು ಜಗಳ ಆಗ್ಬೇಕು, ಅದಕ್ಕಿಂತ ಮೊದಲೇ ಕಾಳಗ ಆಗ್ಬೇಕು, ಕೃಷ್ಣಾರ್ಜುನ ಕಾಳಗ.
ನಮ್ಮಲ್ಲಿ
ಇವಕ್ಕೆಲ್ಲ ಗೊತ್ತಾಗಿದೆ, ಅವನ ನೇರ ಹೇಳಿಲ್ಲ ಕೃಷ್ಣಾರ್ಜುನ ಕಾಳಗ ಆಗಬೇಕು ಅಂತ.
ಹಾ.
ಅವ ಹೀಗೆ ಮಾತಾಡುದು ನಮಗೆ ಅರ್ಥ ಆಗ್ತದೆ. ಅದು ಸಂಧಾನ ತೋರಿಕೆಗೆ ಪೆಟ್ಟೆ ಆಗಬೇಕು ಅಂತ.
ಹಾ. ನಿಮ್ಮಿಂದಲೇ ಕಲ್ತವಲ್ವ ಅವ?
ಅದು ನಿಮಗೆ ಗೊತ್ತುಂಟು, ಯಾರಿಗೂ ಗೊತ್ತಾಗಲಿಲ್ಲ ನೋಡಿ. ನಿಮಗೆ ಎಲ್ಲ ಗೊತ್ತಾಗ್ತದೆ. ನಿಮಗೆ ಒಬ್ಬನಿಗಾದ್ರೂ ಗೊತ್ತಾಯ್ತಲ್ಲ, ಇವನು ಬದುಕಿದ್ದಕ್ಕೆ ಸಾರ್ಥಕ ಆಯ್ತು. ಹೌದು ಹೌದು. ಹಾಗಾಗಿ ಇಲ್ಲೇ ಮಾತಾಡ್ತಾ ಕೂತ್ರೆ ಇನ್ನೀಗ ಹೋಗುದೇ.
ಹಾ.
ತೈಕು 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 ಹೋಗು. <laughs> ಹ್ಮ್.